ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗೇಂದ್ರ ನಾಯ್ಕ್ ಮೈತುಗುಳಿ ಮಾತಾಡ್ತಾ ಇದ್ದೇನೆ. ನಮ್ಮ ಕರಾವಳಿ ಕರ್ನಾಟಕ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನನ್ನೊಂದಿಗಿದ್ದಾರೆ ಹಟ್ಟಿಯಂಗಡಿ ಮೇಳದ ಹಾಸ್ಯ ಕಲಾವಿದರಾದ ದುತೇಶ್ ಕಾಮತ್ ಹಿರಡ್ಕ ಹಾಗೂ ಇನ್ನೋರ್ವರು ಸುದೀರ್ಘ ಇಪ್ಪತ್ನಾಲ್ಕು ವರ್ಷಗಳ ಕಾಲ yakshagana ರಂಗದಲ್ಲಿ ತಮ್ಮ ಸೇವೆಯನ್ನು ಗೈದ ನಮ್ಮ ಗುರುಗಳು ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಆಗ್ತದೆ. ನನಗೆ ಪ್ರಥಮವಾಗಿ ಹೆಜ್ಜೆಯನ್ನ ಹೇಳಿಕೊಟ್ಟು ಗೆಜ್ಜೆ ಕಟ್ಟಿದಂತ ನಮ್ಮ ಗುರುಗಳು ರಾಧಾಕೃಷ್ಣ ನಾಯ್ಕ್ ಚೇರ್ಕಾಡಿ ಇವರು ನಮ್ಮೊಂದಿಗಿದ್ದಾರೆ. ನಿಮಗೂ ಕೂಡ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ ಗುರುಗಳೇ. ಗುರುಗಳೇ, ಆ, ನಾವೀಗ ಹೇಳುವುದಾದ್ರೆ ಆ, yakshagana ಯಕ್ಷಗಾನವ ನಿಮ್ಮ ಪಯಣ ಏನಿದೆ ಅದನ್ನ ಪಕ್ಕಕ್ಕಿಟ್ರೆ ನಿಮ್ಮ ಬಾಲ್ಯ ಜೀವನ ಹೇಗಿತ್ತು, ಹೇಗೆ ಕಳೆದ್ರಿ ಆ ಬಾಲ್ಯ ಜೀವನ, ನಿಮ್ಮ ವಿದ್ಯಾಭ್ಯಾಸ ಏನು ಹೇಗಿತ್ತು ಅಂತ ನಮ್ ಜೊತೆ ಹಂಚ್ಕೊಳ್ಬೋದಾ?
ಸರಿ, ಅಂದ್ರೆ ಚೇರ್ಕಾಡಿ ಗ್ರಾಮ, ಬಾಳ್ಕಟ್ಟು ಎನ್ನುವುದು ನಮ್ಮ ಮನೆಯ ಹೆಸರು. ನಮ್ಮ ಅಪ್ಪ ಗೋವಿಂದ ನಾಯಕ್, ಅಮ್ಮ ರಾಧಾ. ಇವರಿಗೆ ಐದು ಜನ ಗಂಡು ಮಕ್ಕಳು. ಅದರಲ್ಲಿ ಹಿರಿಯವರು ಗೋಪಾಲ ನಾಯಕ್ ಅಂತ ನಮ್ಮ ಅಣ್ಣ, ಎರಡನೆಯವ ನಾನು ರಾಧಾಕೃಷ್ಣ, ಮೂರನೆಯವ ಸೀತಾರಾಮ, ನಾಲ್ಕನೆಯವನು ನಾರಾಯಣ, ಐದನೆಯ ಮಗನಾಗಿ ಕಿರಿಯವನು ಶಂಕರ ಅಂತ. ಈ ಹಿಂದೆ ಆ ಹೆಚ್ಚಿನವರಿಗೆ ಬಡತನವೇ ಕಾಡ್ತಾ ಇತ್ತು. ಬಡತನದ ಆ ಕಾಲದಲ್ಲಿ ಹಳ್ಳಿಯವರು ಶಾಲೆಗೆ ಹೋಗುವವರೇ ಬಹಳಷ್ಟು ಕಡಿಮೆ. ಅದರಲ್ಲಿ ನಮ್ಮ ಅಪ್ಪ ಸ್ವಲ್ಪ ವಿದ್ಯಾವಂತರು,
ಹ್ಮ್ ಹ್ಮ್
ನಮ್ಮ ಮಕ್ಕಳಿಗೆ ವಿದ್ಯೆ ಕಲಿಸಬೇಕೆನ್ನುವುದಾಗಿ ಆಸೆ ಪಟ್ರು. ಹಾಗೆ ನಮ್ಮ ಮನೆ ಹತ್ತಿರವೇ ಶಾಲೆ ಇತ್ತು, ಡಿ ಪಿ ಶಾಲೆ ಅಂತ.
ಹಾ.
ಆದ್ರೆ ಆಗ ಕಾಲದಲ್ಲಿ ಆ ಶಾಲೆಗೆ ಹೋಗುವುದಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ.
ಹ್ಮ್ ಹ್ಮ್
ಒಂದು ಸಣ್ಣ ತೋಡು ಇತ್ತು, ಹೊಳೆ.
ಹಾ.
ಆ ಹೊಳೆ ದಾಟಿ ಹೋಗುವುದಕ್ಕೆ ಸರಿಯಾದ ಅನುಕೂಲ ಇರಲಿಲ್ಲ.
ಹ್ಮ್ ಹಾ.
ಆ ಕಾರಣಕ್ಕಾಗಿ ನಮ್ಮಪ್ಪ ನನ್ನನ್ನು ಮುಣ್ಕಿಂಜಡು ಆರ್ ಕೆ ಪಾಟ್ಕರ್ ಶಾಲೆಗೆ ಸೇರಿಸಿದ್ರು.
ಹ್ಮ್ ಹ್ಮ್
ಆ ಕಾಲದಲ್ಲಿ ಆ ಚಿಕ್ಕವನಿರು, ನಾನು ಬಹಳಷ್ಟು ಆ ಚಿಕ್ಕವನಲ್ಲ, ಒಂದು ಆರು ವರ್ಷ ಅಲ್ಲ ಏಳು ವರ್ಷ ಕಾಲಕ್ಕೆ ನನ್ನನ್ನು ಶಾಲೆಗೆ ಕಳುಹಿಸಿದ್ದು.
ಹ್ಮ್
ಆದ್ರೂ ಆ ಕಾಲದಲ್ಲಿ ನನಗೆ ಮುಣ್ಕಿಂಜಡು ಅಂದ್ರೆ ಎಲ್ಲಿ ಅಂತ ಗೊತ್ತಿರ್ಲಿಲ್ಲ.
ಹಾಗಾದ್ರೆ ಶಾಲೆಗೆ ಹೋಗುದು ಹೇಗೆ ಅಂತ ಕೇಳಿದಾಗ ಹೋಗ್ ಮಾರಾಯ ಅಂತ ಹೇಳ್ತಾ ಇದ್ರು ಅಷ್ಟೇ. ಆ ಕಾಲದಲ್ಲಿ ಮಕ್ಕಳಂದ್ರೆ ಅಷ್ಟೇ ತಾತ್ಸಾರವೂ ಇತ್ತು ತಂದೆ ತಾಯಿಗಳಿಗೆ ತುಂಬಾ ಅಂತ.
ತುಂಬಾ ಜನ ತುಂಬಾ ಜನ ಮಕ್ಕಳ.
ಆಮೇಲೆ ನಮ್ಮ ಸಂಬಂಧಿಕರಾದಂತ ಸಿಂಗಾನಕೋಡಿ ಸೋಮನಾಯಕ ಎನ್ನುವರು ಮಾಸ್ಟರ್ ಆಗಿದ್ರು ಆರ್ ಕೆ ಪಟ್ಕರ್ ಶಾಲೆಯಲ್ಲಿ. ನಾನು ಬೆಳಿಗ್ಗೆ ಬೇಗ ಎದ್ದುಕೊಂಡು ಅವ್ರು ಹೇಳ್ಬೇಕಾದ್ರೆ ಮೊದಲೇ ಅವರ ಮನೆಗೆ ಹೋಗುದು. ಅವರ ಮನೆಗೆ ಹೋಗಿ ಅವ್ರು ನಾನು ಹೋದ ನಂತರ ಎದ್ದು ಮತ್ತೆ ಆ, ಮುಖ ತೊಳೆದು ಸ್ನಾನ ಮಾಡಿ ಆಮೇಲೆ ಶಾಲೆಗೆ ಹೊರಡ್ತಾ ಇದ್ರು. ಹೀಗೆ ಸುಮಾರು ಟೈಮ್ ಅವ್ರ ಜೊತೆಲಿ ಹೋಗಿ ಹಾಗೆ ಶಾಲೆಗೆ ಸ ಪರಿಚಯ ಆಯಿತು. ಆಮೇಲೆ ಕೊನೆಗೆ ಸ್ವಲ್ಪ ಅಭ್ಯಾಸ ಆಯಿತು, ನಾನಾಗಿ ಶಾಲೆಗೆ ಹೋಗಲಿಕ್ಕೆ ಪ್ರಾರಂಭಿಸಿದೆ. ಆ ದಿನದಿಂದ ಆರ್ ಕೆ ಪಾಟ್ಕರ್ ಶಾಲೆಯಲ್ಲಿ ಒಂದನೇ ಕ್ಲಾಸಿಗೆ ನನ್ನನ್ನು ಸೇರ್ಪಡೆ ಮಾಡಿದರು. ಆ ಕಾಲದಲ್ಲಿ ಒಂದನೇ ಕ್ಲಾಸ್ ಟೀಚರ್ ಆಗಿ ಇದ್ದವರು ನಾಗು ಟೀಚರ್ ಅಂತ, ಅವರು ತುಂಬಾ ಒಳ್ಳೆಯ ಟೀಚರ್, ನಮ್ಮನ್ನು ಬಹಳ ಪ್ರೀತಿಯಿಂದ ವಿದ್ಯೆ ಹೇಳಿಕೊಡ್ತಾ ಇದ್ರು. ತದನಂತರ ಎರಡನೇ ಕ್ಲಾಸಿಗೆ ಕಾವೇರಿ ಟೀಚರ್ ಅಂತ ಬಹಳ ಏಜ್ಡ್ ಅವರಿದ್ರು. ಅವರಿರುವಾಗ ನಾನು ಮತ್ತೆ ಕೆಂಜಿಮೂಳು ರಾಜ ಪೂಜಾರಿ ಅಂತ ಒಬ್ಬ ಇದ್ದ. ಕಲಿಯೋದ್ರಲ್ಲಿ ತುಂಬಾ ಹುಷಾರಿತ್ತು ನಾವು. ಆ ಕಾಲದಲ್ಲಿ ನಮ್ಮನ್ನು ನೋಡಿದ್ರೆ ಅವ್ರಿಗೆ ಬಹಳ ತುಂಬಾ ಇಷ್ಟ. ನಮ್ಮ ಹತ್ರ ಬಾಯಿಪಾಠ ಕಲಿಸಿ ಕೆಲವು ಪಾಠಗಳನ್ನು ಓದಿಸ್ತಾ ಇದ್ರು. ತದನಂತರ ನಾವು ಪಾಸ್ ಆಯಿತು, ಮೂರನೇ ಕ್ಲಾಸಿಗೆ ಪ್ರಾರಂಭ ಹೋಯಿತು. ಮೂರನೇ ಕ್ಲಾಸಿಗೆ ಆವಾಗ ಇದ್ದವರು ಆ ನಮ್ಮವರೇ ಆದ ಸೋಮಾಸ್ಟ್ರು, ಸೋಮನಾಯ್ಕ. ಅಲ್ಲಿ ಹೋಗುವಾಗ ನಮ್ಮಲ್ಲಿ ಬಡತನ ಕಾಡ್ತಾ ಇತ್ತು ಆವಾಗ ತುಂಬಾ. ಆ ಕಾಲದಲ್ಲಿ ನಮ್ಮವರೇ ಅವರು. ಆದ್ರಿಂದ ನಾನು ಕಲೀಲಿಕ್ಕೆ ಸ್ವಲ್ಪ ಬುದ್ಧಿವಂತನಿದ್ರಿಂದ ಪುಸ್ತಕಗಳನ್ನು ಅವರೇ ನನಗೆ ತೆಗೆಸಿಕೊಟ್ರು. ಪುಸ್ತಕ ತೆಗೆಸಿಕೊಟ್ಟು ನಾನು ಕಲಿತಾ ಇದ್ದೆ. ಅದೇ ಕಾಲದಲ್ಲಿ ಮುಕುಂದ ಮಾಸ್ಟರ್ ಅಂತ ಅದೇ ಆರ್ ಕೆ ಪಾಠಕ ಶಾಲೆಯಲ್ಲಿ ಇದ್ರು. ಅವರ ಮಗ ವಿಠೋಬ ಅಂತ ಇದ್ರು. ಅವರು ಆ ನನ್ನ ಜೊತೆಲೇ ಬರೀತಾ ಇದ್ರು, ಓದ್ತಾ ಇದ್ರು. ಒಂದು ದಿನ ಆ ಆ ಶಾಲೆಯ ಹೆಡ್ ಮಾಸ್ತರು ತಮ್ಮಣ್ಣ ಉಡುಪರು ಅಂತ ಬೆನಗಲ್ಲು ಅವರು ಬಂದ್ರು. ಅವ್ರು ಬಂದವರು ಆ ಮೂರನೇ ಕ್ಲಾಸಿಗೆ ಬಂದ ಆ ದಿವಸ ಸೋಮನಾಯಕರು ಇರ್ಲಿಲ್ಲ, ರಜೆ ಮಾಡಿದ್ರು. ಎರಡು ಇಬ್ಬರ ಆ ಕಾಪಿ ಸ್ಲೇಟಿನಲ್ಲಿ ಕಾಪಿ ಬರೆಯುವುದು, ಆ ಕಾಪಿಯನ್ನು ನೋಡಿದ್ರು. ನೋಡಿದವರು ಎರಡನ್ನು ಹಿಡ್ಕೊಂಡು ಸೀದಾ ಅವರ ವಿಠೋಬ ಪ್ರಭುಗಳ ಅಪ್ಪ ಇದ್ದಲ್ಲಿಗೆ ತಗೊಂಡು ತೆಗೆದುಕೊಂಡು ಹೋದ್ರು. ಅಲ್ಲಿ ಹೋಗಿ ಹೇಳಿದ್ರು, ಅವ್ರು ತಮಾಷೆ ಮಾಡೋದು ಸ್ವಲ್ಪ ಹೆಚ್ಚು, ಮುಕುಂದ ಮಾಸ್ಟೇ ನೋಡಿ, ಇದು ಇಂಥವನ ಕೋಪಿ, ಇದು ನಿಮ್ಮ ಮಂಗನ ಕೋಪಿ, ಹೀಗೆ ತಮಾಷೆ ಮಾಡಿದ್ರು. ಮತ್ತೆ ತೆಗೆದುಕೊಂಡು ಬಂದು ಇಟ್ರು. ತದನಂತರ ನಮ್ಮದು ಮೂರನೇ ಕ್ಲಾಸ್ ಮುಗಿಯಿತು. ಮೂರನೇ ಕ್ಲಾಸ್ ಮುಗಿದು ನಾಲ್ಕನೇ ಕ್ಲಾಸಿಗೆ ನಾವು ಪಾದಾರ್ಪಣೆ ಮಾಡಿದ್ದೇವೆ. ಅದೇ ವರ್ಷ ಏನಾಯ್ತು ಕೇಳಿದ್ರೆ, ಸೋಮನಾಯಕ್ ಇವರಿಗೆ ಇಲ್ಲಿ ಅವರು ಆರ್ ಕೆ ಭಾಟ್ಕರ್ನಲ್ಲಿ ಹೆಚ್ಚುವರಿ ಆದ್ರು. ಹೆಚ್ಚುವರಿ ಆದ್ರಿಂದ ಮಡಿಯಲ್ಲಿ ಒಂದು ಶಾಲೆ ಇತ್ತು, ಮಣಿಪಾಲದವರದ್ದೇ. ಅವರ ಶಾಲೆಗೆ ವರ್ಗಾವಣೆ ಆದ್ರು. ವರ್ಗಾವಣೆಯಾಗಿ ಒಂದು ತಿಂಗಳು ನಾನು ನಾಲ್ಕನೇ ಕ್ಲಾಸಿಗೆ ಶಾಲೆಗೆ ಹೋಗ್ತಾ ಇದ್ದೆ. ಹೋಗುವಾಗ ಒಂದು ದಿವಸ ಅದೇ ಶಾಲೆಯ ಆ ಉಪಾಧ್ಯಾಯರೊಬ್ರು ಕೇಳಿದ್ರು. ಏನು ಕೇಳಿದ್ರೆ, ಕನ್ನಡ ಪುಸ್ತಕ ಇಲ್ಲದಿದ್ರು ಯಾರು ಎಲ್ಲ ನಿಂತ್ಕೊಳ್ಳಿ ಅಂತ. ಆವಾಗ ನಾವೆಲ್ಲ ನಿಂತ್ಕೊಳ್ತು. ನಿಂತ್ಕೊಂಡಾಗ ಕನ್ನಡ ಪುಸ್ತಕ ಇಲ್ಲದಿದ್ದವರು ನಾಳೆಯಿಂದ ಶಾಲೆಗೆ ಬರ್ಲಿಕ್ಕೆ ಕೊಡುದು, ಜಾಗ್ರತೆ ಅಂತ ಹೇಳಿದ್ರು.
ನಾಲ್ಕನೇ ಕ್ಲಾಸಲ್ಲಿ.
ನಾಲ್ಕನೇ ಕ್ಲಾಸಲ್ಲಿ. ಆ ಸಂದರ್ಭ ನಮಗೆ ಆವಾಗಲೇ ತಲೆಯಲ್ಲಿ ಹುಳ ಹರಿಲಿಕ್ಕೆ ಶುರುವಾಯಿತು. ಕಾರಣ, ನಾಳೆ ಹೇಗೂ ನಮ್ಮಪ್ಪ ಪುಸ್ತಕ ತೆಗೆಸಿಕೊಡುವುದಿಲ್ಲ, ನಮ್ಮ ಶಾಲೆ ಇಲ್ಲಿಗೆ ಮುಕ್ತಾಯ ಆಯಿತು ಅಂತ. ತದನಂತರ ಬಂದು ಹೇಳಿದ್ರು ಮಾಸ್ಟ್ರು, ನಾವು ಮೊದಲೇ ನಿರ್ಧಾರ ಮಾಡಿ ಆಗಿದೆ, ಚಿಕ್ಕವನಾದ್ರೂ ಒಮ್ಮೆ ಆಗುದಿಲ್ಲ ಅಂತ ಹೇಳಿದ್ಮೇಲೆ ಆಗುವುದೇ ಇಲ್ಲ, ಶಾಲೆ ಕೈದ್ ಮಾಡಿದ್ರು ಪುಸ್ತಕ ನಾನು ತೆಗೆಸಿಕೊಡ್ತೇನೆ ಅಂತ ಹೇಳಿದ್ರೆ ನಾವು ಮತ್ತೆ ಶಾಲೆಗೆ ಹೋಗ್ಲೇ ಇಲ್ಲ. ತದನಂತರ ಗೋರ್ಪಾಡಿ ವಿಠಲ ಭಾಗವತರು ಹೂವಿನ ಕೋಲು ಮಾಡ್ತಾ ಇದ್ರು ಆ ಕಾಲದಲ್ಲಿ. ಹೂವಿನ ಕೋಲು ಮಾಡ್ತಾ ಇರುವ ಸಂದರ್ಭದಲ್ಲಿ ಅವರು ಶಾಲೆಯನ್ನು ಬಿಟ್ಟ ಮಕ್ಕಳು ಮನೆಯಲ್ಲಿದ್ದವರು ಯಾರಿದ್ದಾರೆ ಅಂತ ಹುಡುಕ್ತಾ ಇದ್ರು, ಅವರಿಗೆ ಅಂಥವ್ರು ಬೇಕು. ಆ ಕಾಲದಲ್ಲಿ ನಮ್ಮ ಹತ್ರ ನಮ್ಮ ಮನೆಗೆ ಬಂದು ನಮ್ಮ ತಂದೆಯವರ ಹತ್ರ ಕೇಳಿದ್ರು, ಹೀಗೀಗೆ ಮಾರಾಯ ನಿನ್ನ ಮಗನನ್ನು ಕಳಿಸಿಕೊಡ್ತೀಯ ಅಂತ. ನಮ್ಮ ತಂದೆ ಗೋವಿಂದ ನಾಯಕರಿಗೆ ಸ್ವಲ್ಪ yakshagana ಅಂದ್ರೆ ಬಹಳ ಹುಚ್ಚಿತ್ತು ಮತ್ತು ಸ್ವಲ್ಪ ಅದ್ರ ಬಗ್ಗೆ ಅನುಭವವೂ ಇತ್ತು. ಆಯ್ತು ಅಂತ ಹೇಳಿದ್ರು. ಅಪ್ಪ ಆಯ್ತು ಅಂತ ಹೇಳಿದ ಮೇಲೆ ಮತ್ತೆ ನನ್ನ ಹತ್ರ ಕೇಳಿದ್ಕೊಂಡು ನಾನು ಆಗುದಿಲ್ಲ ಅಂತ ಹೇಳುದಿಲ್ಲ, ನಮ್ಮ ಅಪ್ಪ ಹೇಳಿದ್ದೆ ಸರಿ ಅಂತ ಆಯ್ತಂತ ಒಪ್ಪಿಕೊಂಡೆ. ಒಂದಲ್ಲ ಎರಡಲ್ಲ ಹತ್ತು ಹದಿಮೂರು ಪ್ರಸಂಗವನ್ನು ಬರೆದುಕೊಟ್ರು. ಆವಾಗ ಕಷ್ಟಪಟ್ಟು ಓದಿದೆ. ಆ ಶಾಲೆ ಕೈದು ಮಾಡಿದ್ಮೇಲೆ ಆ ಕಾಲದಲ್ಲಿ ನಾನು ಸಣ್ಣ ಪುಟ್ಟ ಕೆಲಸಕ್ಕೂ ಹೋಗ್ತಿದ್ದೆ. ತದನಂತರ ಅವರೊಟ್ಟಿಗೆ ತಿರುಗಾಟ ಮಾಡಿದೆ ಒಂದು ವರ್ಷ, ಒಂದು ಹತ್ತು ದಿವಸ. ನನ್ನ ಜೊತೆಯಲ್ಲಿ ಅದೇ ಸುರುವಿಗೆ ಇದ್ದವರು ಆ ಮುಣ್ಕಿಜಡ್ಡು ನಿತ್ಯಾನಂದ ಅಂತ.
ಹ್ಮ್.
ಹಾಗೆ ಮುಗಿಯಿತು ಹೂವಿನ ಕುಲ್ಲ ತಿರುಗಾಟ. ತದನಂತರ ಮನೆಯಲ್ಲೇ ಇದ್ದೆ. ಇದು ಯಾವಾಗ ಕೇಳಿದ್ರೆ ಸಾವಿರದ ಒಂಬೈನೂರ ಅರವತ್ತಾರರ ಇಸ್ವಿಯಲ್ಲಿ.
ಸರಿ ಗುರುಗಳೇ, ನಿಮ್ಮ ಬಾಲ್ಯವನ್ನ ಈ ರೀತಿಯಾಗಿ ನೀವು ಕಳೆದ್ರಿ ಅಂತ ಹೇಳ್ತಾ ಇದ್ದೀರಿ.
ಹಾ, ಹೌದು.
ನೀವು ಕೇವಲ yakshagana ಕಲಾವಿದರು ಅಷ್ಟೇ ಅಲ್ಲ, ದೊಡ್ಡ ಕೃಷಿಕರು ಕೂಡ ಹೌದು ಅಂತ ನಾನು ಕೇಳಿಪಟ್ಟಿದ್ದೇನೆ.
ಹಾ,
ಮತ್ತೆ ಈ ಕೃಷಿ ವಿಚಾರವನ್ನ ಆಮೇಲೆ ಮಾತಾಡುವ. ಈಗ yakshagana ದ ವಿಚಾರಕ್ಕೆ ಬಂದಾಗ ಒಬ್ಬ yakshagana ಕಲಾವಿದ ಆಗ್ಬೇಕು ಅಂತ ಆದ್ರೆ ಒಂದೇ ಪ್ರೇರಣೆ, ಯಾರದಾದ್ರು ಪ್ರೇರಣೆ ಬೇಕು. ಇಲ್ಲ ನಮ್ಮ ಕುಟುಂಬದಲ್ಲಿ ತಂದೆಯೋ ತಾಯಿಯೋ ಅಜ್ಜನೋ ಯಾರಾದ್ರೂ yakshagana ಕಲ್ತಿರ್ಬೇಕು, ಅಥವಾ ಯಾರಾದ್ರಿಂದ ನಾನು ಪ್ರೇರಣೆ ಪಡೆದು yakshagana ಕ್ಕೆ ಮುಂದುವರೆದದ್ದು ಇರ್ಬೋದು. ಹಾಗೆ ನೋಡ್ಬೇಕಾದ್ರೆ ಈಗ ನೀವು yakshagana ಕ್ಕೆ ಪಾದಾರ್ಪಣೆ ಮಾಡುವಾಗ ನಿಮ್ಗೆ ಯಾರು ಪ್ರೇರಣೆ ಕೊಟ್ರು yakshagana ಕ್ಕೆ, ಅಥವಾ ನಿಮ್ಮ yakshagana ದ ಈ ನಿಮ್ಮ ತಿರುಗಾಟ ಹೇಗ್ ಪ್ರಾರಂಭ ಆಯ್ತು?
ಅಂದ್ರೆ ನಮ್ಮ ತಂದೆಯವರಿಗೆ yakshagana ದ ಬಗ್ಗೆ ಆಸಕ್ತಿಯೂ ಇತ್ತು, ತದನಂತರ ಅದರ ಪರಿಚಯವೂ ಇತ್ತು.
ಹಾ. ಹ್ಮ್. ಹ್ಮ್.
ಆದ್ರಿಂದ ಆ ನಾನು yakshagana ಕ್ಕೆ ಹೋಗಲಿಕ್ಕೆ ಕಾರಣವಾಯಿತು.
ಹ್ಮ್.
ಸಾವಿರದ ಒಂಬೈನೂರ ಅರವತ್ತ ಆರನೇ ಇಸ್ವಿಯಲ್ಲಿ ಬ್ರಹ್ಮಾವರದಲ್ಲಿ ಡಾಕ್ಟರ್ ಶಿವರಾಮ ಕಾರಂತರವರ yakshagana ತರಬೇತಿ ಕೇಂದ್ರ ಪ್ರಾರಂಭಗೊಂಡಿತು.
ಹಾ. ಹ್ಮ್.
ಅದೇ ಸಮಯದಲ್ಲಿ ನಮ್ಮ ನೆರೆಮನೆಯವರಾದ ಶ್ರೀ ಮಂಜುನಾಥ ಪ್ರಭುಗಳು ಆ yakshagana ತರಬೇತಿ ಕೇಂದ್ರಕ್ಕೆ ಆಯ್ಕೆಗೊಂಡ್ರು.
ಹ್ಮ್.
ಅವರು ಒಬ್ಬರೆಲ್ಲ, ಹಾಗೆ ಸುಮಾರು ಒಂದು ಹತ್ತು ಹನ್ನೆರಡು ಜನ ಅಲ್ಲಿ ಆಯ್ಕೆಯಾದರು.
ಹ್ಮ್.
ತದನಂತರ ಡಾಕ್ಟರ್ ಅವರಿಗೆ, ಶಿವರಾಮ ಕಾರಂತರಿಗೆ ಆ yakshagana ತರಬೇತಿ ಕೇಂದ್ರ ನಡೆಯಬೇಕಾದ್ರೆ ಒಂದು ಇಪ್ಪತ್ತೈದು ಜನ ಹುಡುಗರು ಬೇಕಿತ್ತಂತೆ.
ಹ್ಮ್.
ಆ ಕಾಲದಲ್ಲಿ ನೀನು ಬರ್ತೀಯ ಮಾರಾಯ ಅಂತ ಮಂಜುನಾಥ ಪ್ರಭುಗಳು ಕೇಳಿದ್ರು.
ಹ್ಮ್.
ಕೇಳಿದಾಗ ನನಗೂ ಮನೇಲಿ ಕುತ್ಕೊಂಡಿದ್ದೇನಲ್ಲ, ಮತ್ತೆ ನಮ್ಮ ತಂದೆಯವರು ಹೇಳಿದ್ರು, ಆಯ್ತು ಮಾರಾಯ ಹೋಗು ನೀನು ಅಂತ ಹೇಳಿದ್ರು.
ಹ್ಮ್.
ನಾನು ತಂದೆಯವರ ಮಾತಿಗೆ ಒಪ್ಪಿ ಆ, ಅಲ್ಲಿ ಹೋಗುವುದಕ್ಕೆ ಪ್ರಾರಂಭ ಮಾಡಿದೆ.
ಹ್ಮ್.
ಹೇಗೆ ಅಲ್ಲಿ ಹೋಗುವುದಕ್ಕೊಂದು ನಿಬಂಧನೆ ಅಂತ ಉಂಟು.
ಹ್ಮ್.
ಅದೇನ್ ಕೇಳಿದ್ರೆ, ಕಡಿಮೆ ಅಂತ ಹೇಳಿದ್ರೆ ಒಂದು ಹತ್ತನೇ ತರಗತಿ ಆದರೂ ಪಾಸ್ ಆಗಬೇಕಿತ್ತು.
ಹ್ಮ್.
ಆವಾಗ ನಾವು ಓದಿದ್ದು ಸತ್ಯ ಹೇಳಿದ್ರೆ ನಮಗೆ ಸಾಧ್ಯವೇ?
ಹ್ಮ್.
ಅಲ್ಲಿ ಹೋಗಿ ಮುಟ್ಟುವುದಕ್ಕೆ ಸಾಧ್ಯ ಇಲ್ಲ.
ಹ.
ಹಾಗೆ ಅಷ್ಟು ಹೇಳಿದ್ರೆ ಮತ್ತೆ ಪ್ರಶ್ನೆ ಕೇಳಿದ್ರೆ ನಮಗೆ ಉತ್ತರ ಹೇಳಲಿಕ್ಕೂ ಕಷ್ಟ ಆಗ್ತದೆ.
ಹ್ಮ್.
ಆದ ಕಾರಣ ನಾವು ಆ ಕಾಲದಲ್ಲಿ ಓದಿದ್ದು ಮೂರನೇ ತರಗತಿ ಹಾಗೂ ಒಂದು ತಿಂಗಳು ನಾಲ್ಕನೇ ಕ್ಲಾಸಿಗೆ ಓದದಿದ್ರು ಐದನೇ ತರಗತಿ ಅಂತ ಬರೆದು ಕೊಟ್ಟು ಅಲ್ಲಿ yakshagana ಕೇಂದ್ರಕ್ಕೆ ಸೇರ್ಪಡೆಗೊಂಡೆವು.
ಹಾ. ಹ್ಮ್. ಹ್ಮ್.
ತದನಂತರ ಅಲ್ಲಿಗೆ ಹೋಗ್ಬೇಕಲ್ಲ, ನಮ್ಮ ಮನೆಯಿಂದ ಬ್ರಹ್ಮಾವರ yakshagana ಕೇಂದ್ರಕ್ಕೆ ಹನ್ನೆರಡು ಕಿಲೋಮೀಟರ್ ಆಗ್ತದೆ.
ಹ್ಮ್.
ಹನ್ನೆರಡು ಕ್ಲಾಸ್ ಪ್ರಾರಂಭ ಎಷ್ಟೊತ್ತಿಗೆ ಕೇಳಿದ್ರೆ ಮಧ್ಯಾಹ್ನ ನಂತರ ಎರಡೂವರೆಯಿಂದ ಸಂಜೆ ಐದೂವರೆ ತನಕ ಒಂದು ಹೊತ್ತು ಕ್ಲಾಸು.
ಹಾ.
ಆವಾಗ ನಾನು ಹನ್ನೆರಡುವರೆಗೆ ಹೊತ್ತಿಗೆ ಮನೆಯಿಂದ ಊಟ ಮಾಡಿ ನೇರವಾಗಿ ಕುಂಜಾಲಿಗೆ ಹೋಗಿ, ಕುಂಜಾಲಿಂದ ಮಡ್ಪಾಡು ರಸ್ತೆ, ಮಡ್ಪಾಡಿ ರಸ್ತೆಯಿಂದ ಹಾಗೆ ಅಂಗಡಿ ಬೆಟ್ಟಿಗೆ ಹೋಗಿ, ಅಂಗಡಿ ಬೆಟ್ಟಿನಿಂದ ಚಾ ಬೈಲಿಗೆ ಹೋಗಿ, ಬೈಲಿನಿಂದ ಈಶ್ವರ ದೇವಸ್ಥಾನದ ಹತ್ರ ಹೋಗ್ತದೆ, ಅಲ್ಲಿಯೇ ಕ್ಲಾಸು.
ಹ್ಮ್ ಹ್ಮ್.
ಹಾಗೆ ಎಷ್ಟು ಒಂದು ವರ್ಷ ಕಾಲ ಕಳೆದೆ. ತದನಂತರ ಏನಾಯಿತು ಕೇಳಿದ್ರೆ, ಅಲ್ಲಿ yakshagana ತರಬೇತಿ ಕೇಂದ್ರ ಆ ನಿಂತಿತು. ಕಾರಣ ಅಲ್ಲಿ ಇಪ್ಪತ್ತೈದು ಜನ ಹುಡುಗರು ಆಗ್ಲಿಲ್ಲ.
ಹಾ.
ಸರ್ಕಾರದ ಅನುದಾನ ಏನು ಡಾಕ್ಟರ್ ಶಿವರಾಮ್ ಕಾರಂತರವರಿಗೆ ಕೈ ಸೇರ್ಲಿಲ್ಲ. ಆದ ಕಾರಣ ಅವರು yakshagana ಕೇಂದ್ರವನ್ನು ನಿಲ್ಲಿಸಿದರು.
ಅಂತ ಒಂದು ಮಧ್ಯದಲ್ಲಿ ಒಂದು ಪ್ರಶ್ನೆ, ಈಗ yakshagana ತರಗತಿ ನೀವು ಅಲ್ಲಿ ಹೋಗ್ತಾ ಇದ್ರಲ್ಲ, ಅಲ್ಲಿ ಏನಾದ್ರು ಹಣ ಕಟ್ಲಿಕ್ಕಿತ್ತ ಅಥವಾ ಉಚಿತ ತರಗತಿ ಇದ್ದದ್ದ?
ಹಾ, ಏನೂ ಇಲ್ಲ, ಏನೂ ಕಟ್ಲಿಕ್ಕಿಲ್ಲ.
ಹ್ಮ್.
ನಾವು ಹೋಗುವುದು ಬರುವುದು ಅವ್ರು ಹೇಳಿಕೊಟ್ಟದನ್ನು ಕಲಿಯುವುದು ಅಷ್ಟೇ ಬಿಟ್ಟರೆ ಬೇರೆ ಯಾವ ಆ ಹಣಕಾಸನ್ನು ನಮ್ಮ ಹತ್ರ ಅವ್ರು ಕೇಳುವುದಿಲ್ಲ ಅಂತ ನಾವು ಕೊಡುವುದಿಲ್ಲ.
ಸರಿ ಸರಿ ಸರಿ.
ಹಾ, ಅಲ್ಲಿ ಕ್ಲಾಸ್ ಮುಗೀತು.
ಅಲ್ಲಿ ಕ್ಲಾಸ್ ಮುಗೀತು. ಹ್ಮ್.
ಮುಗಿದ ನಂತರ ಮುಂದೇನು ಮಾಡುವುದೆನ್ನುವ ಈ ಯೋಚನೆಯಲ್ಲಿ ಕೊನೆಗೆ ಇಷ್ಟು ಕಲ್ತು ನಾವು ಸುಮ್ಮನೆ ಇರುವುದಂತ ತಂದೆಯವರು ಹೇಳಿದ್ರು. ಮಾರೆ ಹೇಗೂ ಆಯ್ತಲ್ಲ, ಇನ್ನು ಮೇಳಕ್ಕೆ ಹೋಗು ಅಂತ ಹೇಳಿದ್ರು.
ಹ್ಮ್.
ಹಾ, ಅದಕ್ಕೂ ನಾನು ಅದರ ಸುಖ ಕಷ್ಟ ಏನೆನ್ನುವುದನ್ನು ಆ ನಮಗೆ ಚಿಕ್ಕವರಿರುವ ಅರಿವೂ ಇಲ್ಲ.
ಹ.
ಆ ಆದ್ರಿಂದ ತಂದೆಯವರು ಹೇಳಿದ ಮಾತು ಹಾ ಆಯ್ತು ಅಂತ ಹೇಳಿದೆ.
ಈಗ ಹೆಜ್ಜೆಗಳನ್ನ ಇಲ್ಲಿ ಕಲ್ತಾಗಿತ್ತು ನೀವು ಹಾಗಾದ್ರೆ ಮೊದ್ಲೇ?
ಹೆಜ್ಜೆ ನಮ್ಮ ಹರಾಡಿ ಕೃಷ್ಣಗಾಣಿಗರು ಹಾಗೂ ನೀಲಾವರ ರಾಮಕೃಷ್ಣಯ್ಯ, ಹಿರಿಯಡ್ಕ ಗೋಪಾಲರಾವ್ ಮದ್ಲೆಗಾರರು, ಇವರ ಮುಖೇನ ನಾವು ಹೆಜ್ಜೆಯನ್ನು ಕಲ್ತೆವು.
ಹಾ. ಹ್ಮ್. ಹ್ಮ್.
ತದನಂತರ ಆ ಕಾರಂತರ ಇದರಲ್ಲಿ ಬ್ರಹ್ಮಾವರದಲ್ಲಿ ಒಂದು ಯಕ್ಷಗಾನವನ್ನೂ ಮಾಡಿದೆವು, ಕೃಷ್ಣಾರ್ಜುನ ಕಾಳಗ ಅಂತ.
ಸರಿ, ಈ ಕಾರಂತರು ಅವರ ತರಗತಿಯಲ್ಲೇ ಇವರ ಎಲ್ಲ ನಿಮ್ಗೆ ಕಲಿಸಿದ್ದ ಹೆಜ್ಜೆ ಎಲ್ಲ ಅಲ್ವಾ?
ಹೌದು ಹೌದೌದು, ಅಲ್ಲೇ ಓದಿದ್ದು, ಕಲ್ತು.
ಸರಿ ಸರಿ ಸರಿ. ಪ್ರಥಮ ಈ ಹೆಜ್ಜೆಯನ್ನೆಲ್ಲ ಕಲ್ತ್ರಿ. ಈಗ ಹೆಜ್ಜೆ ಕಲ್ತಾದ ನಂತರ ಈಗ ಅಲ್ಲಿ ಕೂಡ ವೇಷ ಮಾಡಿದ್ರಿ ನೀವಲ್ವಾ?
ಹಾ, ಅಲ್ಲಿ ವೇಷ ಮಾಡಿದ್ದೇನೆ.
ಪ್ರಥಮ ಮಾಡಿದ ವೇಷ ನೀವು
ಪ್ರಥಮ ಮಾಡಿದ ವೇಷ ಕೃಷ್ಣಾರ್ಜುನ ಕಾಳಗದಲ್ಲಿ ನನ್ನ ಪಾತ್ರ ಸುಭದ್ರೆ, ಸ್ತ್ರೀ ವೇಷ ಮಾಡಿದೆ.
ಸುಭದ್ರೆ ಸ್ತ್ರೀ ವೇಷ ಮಾಡ್ತಾ ಇದ್ರಿ. ಸರಿ, ಅಲ್ಲಿಗೆ ಅದಾಯ್ತು.
ಹಾ ಹಾ
ಈಗ ಅಲ್ಲಿಂದ ನಾವು ಮುಂದೆ ಹೋಗುವ.
ಹಾ
ಈಗ ಮೇಳಕ್ಕೆ ಸೇರ್ಪಡೆ ಆದ್ರಿ ನೀವು ಅಲ್ವಾ?
ಒಮ್ಮೆ ಮಂದರ್ತಿ ಮೇಳಕ್ಕೆ ಸೇರ್ ಮಂದರ್ತಿ ಮೇಳ.
ಪ್ರಥಮವಾಗಿ ಗೆಜ್ಜೆ ಕಟ್ಟಿದ ಮೇಳ ಮಂದಾರ್ತಿ. ಹಾಗೆ ನಿಮ್ಮ ಮೇಳದ ಬಗ್ಗೆ, ನಿಮ್ಮ ತಿರುಗಾಟದ ಬಗ್ಗೆ ಹೇಳಿ.
ಹಾ ಆ
ಮಂದಾರ್ತಿ ಮೇಳದಲ್ಲಿ ಎಷ್ಟು ವರ್ಷಗಳ ಕಾಲ ತಿರುಗಾಟ ಮಾಡಿದ್ರಿ?
ಹಾ ಮಂದರ್ತಿ ಮೇಳಕ್ಕೆ ನಾನು ಪ್ರಥಮವಾಗಿ ನಾನು ಒಬ್ಬನೇ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ನಮ್ಮವರೇ ಆಗಿರುವಂತ ಆ ಚೇರ್ಕಾಡಿ ಮಾಧವ ನಾಯಕರು, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ರಾಮಗಾಣಿಗ ಪ್ರಶಸ್ತಿ ವಿಜೇತರು.
ಹಾ. ಹೌದು
ಅವರು ಈಗ ಏನ ಕೇಳಿದ್ರೆ ಮೊನ್ನೆ ದಿವಸ ಅವ್ರು ತೀರ್ಕೊಂಡ್ರು, ಅವ್ರು ಇಲ್ಲಿಗ.
ಹೌದು.
ತದನಂತರ ಅವ್ರು ನಮ್ಮನ್ನು ಕರ್ಕೊಂಡು ಹೋಗಿ ಅಲ್ಲಿ ಮೇಳ ಅಂತ ಹೇಳಿದ್ರೆ ಹೇಗೆ ಏನು ಅನ್ನೋದು ನಮಗೆ ಏನೂ ಗೊತ್ತಿಲ್ಲ. ಹಳ್ಳಿಯ ಮಕ್ಕಳು ನಾವು. ಬಿಡಾರ ಅಂದ್ರೆ ಏನು, ಮೇಳದಲ್ಲಿ ಹೇಗೆ ಇರಬೇಕು, ಯಾವ ಪರಿಜ್ಞಾನವೂ ಇಲ್ಲ.
ಹ್ಮ್.
ಹೆಚ್ಚೇನು ಮಂದರ್ತಿಯಲ್ಲಿ ಪುರಾಣಿಕರ ಮನೆಯಲ್ಲಿ ಆ ಮರುದಿನ ಆಟ ದೊಡ್ಡ ಮನೆಯಲ್ಲಿ, ಅದೇ ದಿವಸ ಬಿಡಾರ ಆದ್ರೆ ನಾವು ಅಂಗಿ ಚಡ್ಡಿಯನ್ನು ತೆಗೆಯದೆ ಸುಮ್ಮನೆ ಇದ್ದೆವು. ಆ ಕಾಲದಲ್ಲಿ ಗೋರ್ಪಾಡಿ ವಿಠಲ್ ಭಗವತರು ಇದ್ರು. ಹೇಳಿದ್ರು, ಏ ಮರ ಏನ್ ಮರ ಹೀಗೆ ಇರ್ತೀಯ ಮರ, ನೀನು ಅಂಗಿ ಚಡ್ಡಿ ತೆಗೆಯುದಿಲ್ವಾ? ಅವ್ರು ಹೇಳಿದ ಮೇಲೆ ಅದನ್ನು ನಾವು ತೆಗೆದು ಓ ಬೇರೆಯವ್ರು ಏನ್ ಮಾಡ್ತಾ ಇದ್ರು ಅದರಂತೆ ನಾವು ವರ್ತಿಸಿದ್ದೆವು.
ಸರಿ.
ಅಂದ್ರೆ ಇವಾಗ ಇಲ್ಲಿ ಮಂದರ್ತಿ ಮೇಳಕ್ಕೆ ಪ್ರಥಮವಾಗಿ ನೀವು ಪಾದಾರ್ಪಣೆಯನ್ನ ಮಾಡಿದಾಗ ಈಗ ಹೇಗೆ ಒಂದು yakshagana ತರಬೇತಿಯಲ್ಲಿ ಸ್ಟಾರ್ಟ್ ಆಗಿದೆ ಅಂದ್ರೆ, ಮುಂಚಿನಲ್ಲೂ ಇತ್ತು, ಪ್ರಥಮವಾಗಿ ಬಂದ ಮಕ್ಕಳಿಗೆ ಯಾವ ರೀತಿಯಲ್ಲಿ ಏನು yakshagana ಪ್ರದರ್ಶನಗೊಳ್ಳಿಕ್ಕೆ ಅಣಿ ಆಗ್ಬೇಕು ಆ ರೀತಿ yakshagana ತರಬೇತಿಯನ್ನು ಕೊಟ್ಟು ಇವಾಗ ಪ್ರದರ್ಶನಗಳಿಗೆ ಹೇಗೆ ಅಣಿಗೊಳಿಸ್ತಾರೋ ಹಾಗೆ ಇದ್ದಿತ್ತ ಮುಂಚೆ ಮಂದರ್ತಿ ಮೇಳದಲ್ಲಿ?
ಹಾ ಹಾ ಹಾ. ಮೊದ್ಲು ಅದು ಇರ್ಲಿಲ್ಲ.
ಮತ್ತೆ ಯಾವ ರೀತಿಯಲ್ಲಿ ನೀವು ಕಲ್ತ್ಕೊಂಡ್ರಿ?
ಅದು ಹೇಗಿತ್ತು ಕೇಳಿದ್ರೆ, ಈ ಹಿರಿಯವರ ಅಂದ್ರೆ ನನಗೆ ಸ್ವಲ್ಪ ಹೆಜ್ಜೆ ಗಿಜ್ಜೆ ಗೊತ್ತಿತ್ತು, ಬರೀ ಹೆಜ್ಜೆ ಗೊತ್ತಿದ್ರೆ ಸಾಲದು, ಮತ್ತೆ ರಂಗಕ್ಕೆ ಹೋಗುವುದು, ವೇಷ ಮಾಡುವ ಕ್ರಮ, ಆ ನಂತರ ಬಣ್ಣ ಹಚ್ಚಿಕೊಳ್ಳುವುದು, ಆ ಕೆಜಿ ಮುಂದೆ ಕಟ್ಟಿಕೊಳ್ಳುವುದು, ಇದೆಲ್ಲ ಗೊತ್ತಿರ್ಲಿಲ್ಲ. ಯಾಕಂದ್ರೆ ನಮಗಿಂತ ಒಂದು ಎರಡು ವರ್ಷ ಮೊದಲಿದ್ದ ಹುಡುಗರು ಅದನ್ನು ಆ ನಮಗೆ ಈ ಹೀಗೆ ಬಣ್ಣ ಹಚ್ಚು ಮಾರ್ರೆ, ಹಾಗೆ ಹಚ್ಚು, ಹೀಗೆ ಕಟ್ಟಿಕೊಳ್ಳು ಅಂತ ಹೇಳ್ತಿದ್ರು. ಹೆಚ್ಚೇನು ನನಗೆ ಅದೇ ವರ್ಷ ಬಣ್ಣ ಹಚ್ಚಿ ಬಿಟ್ಟವರು ನಾವು ನಾಲ್ಕು ಜನ ಹುಡುಗರಿದ್ದೆವು ಅವಾಗ. ಹರವಾಡಿ ಸರ್ವಗಾಣಿಗರು, ಆಮೇಲೆ ಮಡಾಮಕ್ಕಿ ಜಯರಾಮ ಶೆಟ್ಟಿ, ಆಮೇಲೆ ನಾನು, ಮತ್ತೊಬ್ರು ಯಾರಂತ ನೆನಪು ಬರುವುದಿಲ್ಲ ಈಗ ನನಗೆ.
ಸರಿ ಸರಿ.
ಆ ಆವಾಗ ನಾವು ನಾಲ್ಕು ಜನ ಇದ್ರೆ ಒಂದು ದಿವಸ ಇಬ್ರು ಬಾಲಗೋಪಾಲ ಮಾಡೋದು, ಇಬ್ರು ಕೋಡಂಗಿ ಹೋಗುವುದು. ಆ ಇನ್ನೊಂದು ದಿವಸ ಕೋಡಂಗಿ ಮಾಡಿದವರು ಬಾಲಗೋಪಾಲ ಮಾಡುದು, ಬಾಲಗೋಪಾಲ ಮಾಡಿದವರು ಕೋಡಂಗಿ ಮಾಡುದು. ಹೀಗೆ ತೆಲುಗು ಇದು ರಂಗದಲ್ಲಿ ಇದು ಮಾಡ್ತಾ ಇದ್ದೆವು
ಪ್ರಥಮವಾಗಿ ಬಾಲಗೋಪಾಲ ಹಾಗೂ ಕೋಡಂಗಿ ವೇಷಗಳನ್ನ ಮಾಡ್ತಾ ಇದ್ರಿ ಅಲ್ವಾ?
ಮಾಡ್ತಾ ಇದ್ದೇವೆ. ಹೌದು.
ಇದರ ಮಧ್ಯದಲ್ಲಿ ಒಂದು ಪ್ರಶ್ನೆ, ಈಗ ಬಾಲಗೋಪಾಲ ಹಾಗೂ ಕೋಡಂಗಿ ಮಾಡುವಂತ ಸಂದರ್ಭದಲ್ಲಿ ತಮಗೆ ಎಷ್ಟು ಸಂಬಳ ಇದ್ದಿತ್ತು ಆಗಿನ ಕಾಲದಲ್ಲಿ?
ಹಾ, ಆ ಕಾಲದಲ್ಲಿ ಆ ಈ ಮಂದರ್ತಿ ದೇವಸ್ಥಾನ, ಮಂದರ್ತಿ ಮೇಳ ಎನ್ನುವುದು ಸರ್ಕಾರಿ ಅಲ್ಲ, ಖಾಸಗಿಯಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಭೋಜರಾಜ ಹೆಗಡೆಯವರು ಕುಕ್ಕೆಹಳ್ಳಿ, ಕುಕ್ಕೆಹಳ್ಳಿಯಲ್ಲಿ ಅವರ ಮನೆ ಮಂದರ್ತಿಯೇ, ಕುಕ್ಕೆಹಳ್ಳಿ ಹೆಂಡತಿ ಮನೆ,
ಹ್ಮ್
ಹಾ,
ಅವರ ಯಜಮಾನಿಕೆ. ಆ ಕಾಲದಲ್ಲಿ ಮಕ್ಕಳಿಗೆ ನಮಗೆ ಅವರು ಇದ್ದ ದಿವಸ ನಾಲ್ಕು ಜನರಿಗೆ ಒಟ್ಟು ಸೇರಿ ಆ ಮೂ ಮೂವತ್ತು ಪೈಸೆ ಲೆಕ್ಕದಲ್ಲಿ ಒಂದು ರೂಪಾಯಿ ಇಪ್ಪತ್ತು ಪೈಸೆಯನ್ನು ಕೊಡ್ತಾ ಇದ್ರು.
ಅಂದ್ರೆ ನಾಲ್ಕು ಮಕ್ಕಳಿಗೆ ಒಟ್ಟು ಸೇರಿಸಿ.
ನಾಲ್ಕು ಮಕ್ಕಳಿಗೆ ಒಟ್ಟು ಸೇರಿಸಿ ಮೂವತ್ತು ಪೈಸೆಯಂತೆ.
ಒಬ್ರಿಗೆ ದಿನಕ್ಕೆ ಮೂವತ್ತು ಪೈಸೆ.
ಅಂದ್ರೆ ನೀವು ಒಂದ್ ದಿವಸ ಕೋಡಂಗಿ ವೇಷವನ್ನ ಮಾಡುದು ಮತ್ತು ಇನ್ನೊಂದು ಸಲ ಬಾಲಗೋಪಾಲ ಮಾಡುವಂತದ್ದು.
ಬಾಲಗೋಪಾಲ. ಹೌದು,
ಆವಾಗ್ಲೂ ಪೀಠಿಕೆ ಸ್ತ್ರೀವೇಷ ಸಂಸ್ಕೃತಿ ಇತ್ತ ಅಂದ್ರೆ?
ಪೀಠಿಗೆ ಶ್ರೀವೇಶ ಇತ್ತು. ಆ ಆಮೇಲೆ ಒಡ್ಡಲ್ಗವು ಇತ್ತು.
ಅಂದ್ರೆ ಆವಾಗ ಕೇದೆಯ ಮುಂದ್ಲೆ ಕಟ್ಟುದು ಸಹಿತ ಈಗ ಈಗಿನ ತರ ಅಲ್ಲ.
ಆ ಕೇದಿ ಮುಂದೆ ಈಗ ಎಲ್ಲ ಕೃತಕ ಪ್ರಾರಂಭವಾಗಿದೆ.
ಹ,
ಆ ಕಾಲದಲ್ಲಿ ಹಾಗಲ್ಲ. ಕೇದಿಗೆ ಮುಂದೆ ಅಂತ ಹೇಳಿದ್ರೆ ಬಟ್ಟೆ, ಬಟ್ಟೆಯಲ್ಲಿ ಆ ಹುಲ್ಲು, ಅದನ್ನು ಸರಿಯಾಗಿ ಒಂದು ಆಕಾರಕ್ಕೆ ತಂದು ಆ ನಂತರ ಅದನ್ನು ಕಟ್ಟಿಕೊಳ್ಳುವುದು ನಾವು. ಅದಕ್ಕೆ ನೂಲು ಬೇಕು, ಆಮೇಲೆ ಕಪ್ಪು ಬಟ್ಟೆಯನ್ನು ಆ ಇಟ್ಕೊಳ್ಳಿಕ್ಕೂ ಬೇಕು. ತದನಂತರ ಅದಕ್ಕೆ ಬೇಕಾದ ಆಭರಣಗಳು ಅದ ಹಾ
ಸಾಧಾರಣ ಎಷ್ಟು ಹೊತ್ತು ಬೇಕಾಗ್ತಿತ್ತು ಮುಂಚೆ?
ಆ
ಇವಾಗ ಕೇದಿಗೆ ಮುಂದ್ಲೆ, ಸಣ್ಣ ಕೇದಿಗೆ ಮುಂದ್ಲೆ ಆಗಿರ್ಬೋದು, ಮುಂಡಾಸು ವೇಷ ಇರ್ಬೋದು, ಒಂದು ಸಾಧಾರಣ ಮುಂಡಾಸು ವೇಷ ಮಾಡ್ಲಿಕ್ಕೆ ಎಷ್ಟು ಹೊತ್ತು ತಗಲ್ತಾ ಇತ್ತು?
ಹಾ ಬಣ್ಣ ಹಚ್ಚಿಕೊಂಡು ಆ ಒಂದು ಮುಂಡಾಸಿನ ವೇಷ ರೆಡಿ ಮಾಡಬೇಕಾದ್ರೆ ಎರಡು ಗಂಟೆ ಬೇಕಿತ್ತು.
ಎರಡು ಗಂಟೆ.
ಎರಡು ಗಂಟೆ. ಯಾಕಂದ್ರೆ ಆ ಕಾಲದಲ್ಲಿ ಮುಂಡಾಸು ಅಂತ ಹೇಳಿದ್ರೆ ಮುಂಡಾಸಿನ ಅಟ್ಟೆ ಬೇರೆ, ಕೇದಿಗೆ ಮುಂದಿನ ಅಟ್ಟೆ ಬೇರೆ. ಆ ಮುಂಡಾಸಿನ ಅಟ್ಟೆಯನ್ನು ಸ್ವಲ್ಪ ದಪ್ಪವಾಗಿರ್ತದೆ. ಯಾಕಂದ್ರೆ ಅದರ ಮೇಲೆ ಆರು ಸುತ್ತು, ಏಳು ಸುತ್ತು, ಆಮೇಲೆ ಜೋಡಾಟ ಆದ್ರೆ ಹನ್ನೊಂದು ಸುತ್ತು ಹುಲ್ಲುಜಡೆ ಬೇಕಿತ್ತು. ಆ ಹುಲ್ಲುಜಡೆಯನ್ನು ಅಟ್ಟೆ ಮೇಲೆ ನಿಲ್ಬೇಕಾದ್ರೆ ಏನ್ ಮಾಡ್ಬೇಕಿತ್ತು, ನೀರಿನಲ್ಲಿ ಸ್ವಲ್ಪ ನೀರು ಚಿಮ್ಸ್ಬೇಕಿತ್ತು ಅದಕ್ಕೆ, ಆಮೇಲೆ ಹಿಡಿಬೇಕಿತ್ತು, ಮತ್ತೆ ಲಾಡಿ ಹಾಕ್ಬೇಕಿತ್ತು. ಆಮೇಲೆ ಅದು ಸುಮಾರು ಭಾರ ಆಗ್ತದೆ.
ಹೌದು ಹೌದು.
ಅದನ್ನು ಕಟ್ಟಿಕೊಂಡೇ ಹಿಂದಿನವರೆಲ್ಲ ಆ ರಂಗದಲ್ಲಿ ಕೆಲಸ ಮಾಡಿದವರು.
ಸರಿ ಗುರುಗಳೇ, ಈಗ ಮಂದರ್ತಿ ಮೇಳದಲ್ಲಿ ತಾವು ಎಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರಿ?
ಹಾ, ಮಂದರ್ತಿ ವರ್ಷ ಮೇಳದಲ್ಲಿ ನಾನು ಒಟ್ಟಿಗೆ ಒಂದು ಹದಿನಾರು ವರ್ಷ ಕಾಲ ಸೇವೆ ಸಲ್ಲಿಸಿದ ನೆನಪು ನನಗೆ.
ಹ್ಮ್. ಹದಿನಾರು ವರ್ಷಗಳ ಕಾಲ.
ಹದ್ ಹದಿನಾರು ವರ್ಷಗಳ.
ಈಗ ಮಂದರ್ತಿ ಮೇಳದಲ್ಲಿ ತಾವು ಯಾವುದೆಲ್ಲ ವೇಷಗಳನ್ನ ಮಾಡಿದ್ದೀರಿ?
ಮಂದರ್ತಿ ಮೇಳದಲ್ಲಿರುವಾಗ ಮೊದಲು ಕೋಡಂಗಿ ಆಯಿತು, ಆಮೇಲೆ ಬಾಲಗೋಪಾಲ ಆಯಿತು, ಆಮೇಲೆ ಪೀಠಿಗೆ ಸ್ತ್ರೀವೇಷ ಆಯಿತು, ಆಮೇಲೆ ಆ ಒಡ್ಡೋಲಗ ವೇಷ ಆಯಿತು.
ಹ್ಮ್. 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 ಸರಿ.
ತದನಂತರ ಪ್ರಸಂಗದಲ್ಲಿ ಕೆಲವೇ ವೇಷಗಳನ್ನು ಮಾಡುವುದಕ್ಕೆ ಪ್ರಾರಂಭಿಸಿದೆವು.
ಹ್ಮ್.
ಆ ಕರ್ಣಾರ್ಜುನ ಕಾಳಗಾದ್ರೆ ವೀರ ವೃಷಸೇನ ಪಾತ್ರವನ್ನು ಮಾಡ್ತಾ ಇದ್ದೆ.
ಹಾ.
ಆ ಕಾಲದಲ್ಲಿ ಕರ್ಣ ಮಾಡ್ತಾ ಇದ್ದವರು ಪೆರಡೂರು ರಾಮಸೇ ರಾಮಸೇರೆಗಾರರು, ಬಹಳ ಒಳ್ಳೆಯ ಕರ್ಣ.
ಹಾ. ಹ್ಮ್.
ಅರ್ಜುನ, ಆ ಇವರು ಕೆಲವೊಮ್ಮೆ ನಮ್ಮ ಗುರುಗಳೇ ಇರ್ತದೆ, ಒಂದು ವರ್ಷ ಮೇಳದಲ್ಲಿ ಇದ್ರು, ಹರಾಡಿ ಕೃಷ್ಣಗಾಣಿಗರು, ಅವರ ಜೊತೆಯಲ್ಲಿಯೂ ಇದ್ದೆ.
ಹಾ. ಹಾ ಸರಿ. ಹಾ.
ತದನಂತರ ಅದೇ ಒಂದೇ ವೇಷ ಅಲ್ಲದೆ ಬೇರೆ ಆ, ನಮ್ಮ ಮಾಧವ ನಾಯಕರು ನಮ್ಮ ಜೊತೆಯಲ್ಲಿ ಇದ್ರು.
ಹ್ಮ್. ಹಾ.
ಆ ಕಾಲದಲ್ಲಿ ಆ ಕೊನೆಗೆ ಆ ವೀರಮಣಿ ಕಾಳಗಾದ್ರೆ ಆ ರುಕ್ಮಾಂಗ ಅವರದ್ದು, ನನ್ನದ್ದು ಶುಭಾಂಗ,
ಹಾ.
ಹಾ. ಅಂದ್ರೆ
ಆ
ಪುಂಡು ವೇಷಗಳು,
ಪುಂಡು ವೇಷಗಳ ಸಾಲಿನ
ಪುಂಡು ಪುಂಡು
ಪುಂಡು ವೇಷ
ವೇಷ.
ವೇಷಗಳನ್ನು ಮಾಡಿದೆ.
ಹ್ಮ್.
ತದನಂತರ ಅದೇ ರುಕ್ಮಾವತಿ ಕಲ್ಯಾಣದೇ ಅವ್ರದ್ದು ಮೈಂದ ನಂದು ದ್ವಿಧ
ಇದೆ.
ಹಾ.
ಒಟ್ಟಿಗೆ ಪಾತ್ರವನ್ನು ನಾವು ಮಾಡಿದವರು.
ಸರಿ ಸರಿ. ಪುಂಡು
ಅಂದ್ರೆ ನಿಮಗೆ
ಹಾ,
ವೇಷಗಳಾಯ್ತು.
ಅಂದ್ರೆ ನಿಮ್ಗೆ ಮನಸ್ಸಿಗೆ ತುಂಬಾ ಇಷ್ಟವಾದ ಪಾತ್ರ, ಅಂದ್ರೆ ನಾನು ಒಂದು ಈ ಪಾತ್ರವನ್ನ ಮಾಡಿದ್ರೆ ನಾನು ಈ ತರ ಈ ಒಂದು ಪಾತ್ರ ಚಿತ್ರಣವನ್ನ ಕೊಡಬಲ್ಲೆ ಅನ್ನುವಂತ ಒಂದು ಪಾತ್ರ ನಿಮ್ಗೆ ಇಷ್ಟಪಟ್ಟಂತ ಪಾತ್ರ ಯಾವುದು?
ಇಷ್ಟಪಟ್ಟ ಪಾತ್ರ ಅಂತ ಹೇಳಿದ್ರೆ ನನಗೆ ಆ ಕಾಲದಲ್ಲಿ ರೇಣುಕ ಮಹಾತ್ಮೆ ಆಗ್ತಾ ಇತ್ತು.
ಹ್ಮ್.
ರೇಣುಕ ಮಹಾತ್ಮೆ ಆದಂತ ಆ ಕಾಲದಲ್ಲಿ ಆ ಕೋಡಿ ಶಂಕರ ಗಾಣಿಗರಂತ ಇದ್ರು ಮಂದರ್ತಿ ಮೇಳದಲ್ಲಿ ಎರಡನೇ ವೇಷಧಾರಿಯಾಗಿ.
ಹ್ಮ್.
ಆವಾಗ ಜಮದಗ್ನಿ ಅವರದ್ದು.
ಹಾ.
ಆ ಜಮದಗ್ನಿಯ ಆ ಪ್ರಸಂಗದಲ್ಲಿ ನನ್ನದ್ದೇ ಪರಶುರಾಮ.
ಹ್ಮ್.
ಆ ಪರಶುರಾಮ ಪಾತ್ರ ಎನ್ನುವುದು ನನ್ನ ಅಚ್ಚುಮೆಚ್ಚಿನ ಪಾತ್ರ.
ಹ್ಮ್.
ಅದ್
ತುಂಬಾ ಪ್ರಶಂಸೆ ಎಲ್ಲ ವ್ಯಕ್ತವಾಗಿದೆ ಆ ಪಾತ್ರಕ್ಕೆ.
ಆಗಿದೆ ಆಗಿದೆ.
ಹ್ಮ್.
ಅದು ಅಲ್ಲದೆ ಆಮೇಲೆ ಬರೇ ಪುರುಷ ವೇಷ ಮಾತ್ರ ಅಲ್ಲ, ಸ್ತ್ರೀ ವೇಷವನ್ನು ಮಾಡಿ ಆವಾಗ ಯಕ್ಷಲೋಕ ವಿಜಯವೂ ಆಗ್ತಿತ್ತು.
ಹಾ.
ಹ್ಮ್.
ಆ ಕಾಲದಲ್ಲಿ ಆ ಯಕ್ಷಲೋಕ ವಿಜಯ ಆಗುವಾಗ ಸೂಳೆಯ ಪಾತ್ರವನ್ನು ನಾನೇ ವಹಿಸ್ತಾ ಇದ್ದೆ.
ಆ ಸ್ತ್ರೀವೇಷ ಕೂಡ ಮಾಡ್ತಿದ್ರಿ.
ಸ್ತ್ರೀ ವೇಷಕ್ಕೂ
ಸ್ತ್ರೀ ವೇಷಕ್ಕೂ
ಸರಿ.
ಮಂದರ್ತಿ ಮೇಳದಲ್ಲಿ.
ಹ.
ಆಮೇಲೆ ಆ
ಮಂದರ್ತಿ ಮೇಳದ ನಂತರ ಈಗ ಹದಿನಾರು ವರ್ಷ ಮಂದರ್ತಿ ಮೇಳ ತಿರುಗಾಟ ಆಯ್ತು.
ಅದೇ
ಆ ಮೇಳ ಬಿಟ್ಟು ಮತ್ತೆ?
ಆ ಅಂದ್ರೆ ಸತತವಾಗಿ ಮಂದರ್ತಿ ಮೇಳದಲ್ಲಿ ಹದಿನಾರು ವರ್ಷ ಅಲ್ಲ, ಮಧ್ಯೆ ಮಧ್ಯೆ ಇದು ಆಚೆಗೆ ಹೋದೆ.
ಹಾ, ಸರಿ ಸರಿ, ಮಧ್ಯೆ ಮಧ್ಯೆ ಇರ್ಬೋದು.
ಯಾಕೆ
ಸರಿ, ಮಂದರ್ತಿ ಮೇಳ ಆದ್ಮೇಲೆ ಬೇರೆ
ಬೇರೆ ಒಂದು ಅಮೃತೇಶ್ವರಿ ಮೇಳಕ್ಕೆ ಹೋದೆ.
ಅಮೃತೇಶ್ವರಿ ಮೇಳದಲ್ಲಿ ಎಷ್ಟು ವರ್ಷಗಳ ಕಾಲ ಇದ್ರಿ?
ಆ ಮೂರು ವರ್ಷಗಳ ಕಾಲ ಅಮೃತೇಶ್ವರಿ ಮೇಳದಲ್ಲಿ ಇದ್ದೆ.
ಹಾ ಹಾ.
ಮಂದರ್ತಿ ಮೇಳದಲ್ಲಿ ಮೂರು ವರ್ಷ ತಿರುಗಾಟ ಮಾಡಿ ತದನಂತರ ಮೂರು ವರ್ಷ ಅಮೃತೇಶ್ವರಿ ಮೇಳಕ್ಕೆ ಹೋದೆ ಹೋದೆ ಹೌದು.
ಹ್ಮ್. ಅಮೃತೇಶ್ವರಿಗೆ ಹೋದ್ರಿ. ಆಗ ನಿಮ್ಮ ಜೊತೆಗಿದ್ದ ಕಲಾವಿದ್ರು?
ಹಾ, ಆ ವರ್ಷ ಜೊತೆಗಿದ್ದ ಕಲಾವಿದರು ಅಂತ ಹೇಳಿದ್ರೆ ಉತ್ತರ ಕನ್ನಡದಲ್ಲಿ ಇದ್ದಂತಹ ಕಲಾವಿದರು ಆ ಕಾಲದಲ್ಲಿ ಬಹಳ ಹೆಸರು ಪಡೆದವರು ಚಿಟ್ಟಾಣಿ ರಾಮಚಂದ್ರ ಹೆಗಡೆ ಅಂತ.
ಹಾ.
ಅವರು ಅಮೃತಶ್ರೀ ಮೇಳಕ್ಕೆ ಪಾದಾರ್ಪಣೆ ಮಾಡಿದರು.
ಸರಿ.
ಅವರು ಇದ್ದಾಗ ನಾನು ಮತ್ತೆ ಆ ಮಂದರ್ತಿಯವರೇ ಆಗಿರುವಂತ ಆ ಎಂ ಎ ನಾಯ್ಕ್ ಮತ್ತೆ ನಾನು ಪೀಠಿಗೆ ಸ್ತ್ರೀವೇಷವನ್ನು ಅಮೃತೇಶ್ವರಿ ಮೇಳದಲ್ಲಿ ಮಾಡ್ತಾ ಇದ್ರು.
ಹ್ಮ್. ಪೀಠಿಗೆ ಶ್ರೀವೇಶದ ಜಾಗಕ್ಕೆ ನೀವು ಅಲ್ಲಿಗೆ ಹೋದ್ರಿ.
ಅಲ್ಲಿಗೆ ಹೋದೆವು.
ಹಾ.
ಆ ಕಾಲದಲ್ಲಿ ಪೀಠಿಗೆ ವೇಷ ಕುಣಿಸುವವರು ಯಾರು? ಸಂಗೀತಗಾರರು ಅಂತ. ಆವಾಗ ಭಾಗವತರಲ್ಲ.
ಬಾಗಿತ ಸಂಗೀತಗಾರ ಅಂತ ಹೇಳ್ತೇವೆ.
ಹೌದು.
ಹೌದು.
ಆ ಕಾಲದಲ್ಲಿ ಸಂಗೀತ ಮಾಡ್ತಾ ಇದ್ದವ್ರು ನಮ್ಮ ಜೊತೆಯಲ್ಲಿ ಯಾರು?
ಯಾರು?
ಸಾಮಾನ್ಯ ವ್ಯಕ್ತಿಗಳಲ್ಲ ಆ ಕಾಲದಲ್ಲಿ ಅಲ್ಲ, ತದನಂತರ ಅವರು ಹಾಗಾದ್ದು ದಿವಂಗತ ಕಾಳಿಂಗನವರು
ಹಾ. ಹ್ಮ್. ಹ್ಮ್. ಓ, ಕಾಳಿಂಗನವರು ಆಗ ಸಂಗೀತಗಾರಾಗಿದ್ರು. ನಿಮ್ಮದು ಪೀಠಿಗೆ ಶ್ರೀವೇಶ.
ಸಂಗೀತಗಾರರಾಗಿ ಪೀಠಿಗೆ ವೇಷ.
ಹಾ.
ಆ ತದನಂತರ ಹೀಗೆ ಒಂದು ವರ್ಷ ಕಳೆಯಿತು, ಎರಡು ವರ್ಷ ಕಳೆಯಿತು, ಆ ಮೂರನೇ ವರ್ಷಕ್ಕೂ ಪ್ರಾರಂಭ ಆಯಿತು.
ಹಾ. ಹ್ಮ್.
ಅಲ್ಲೇ ಇದ್ದೆವು.
ಹ್ಮ್.
ಪೀಠಿಗೆ ವೇಷ ಕಳೆದ ಮುಗಿಸಿದ ಮೇಲೆ ಒಂದು ವರ್ಷ ಅಲ್ಲಿ ಪುರುಷ ವೇಷವನ್ನು ಮಾಡಿದ್ದೇನೆ.
ಸರಿ.
ಅಲ್ಲಿ ಯಾವುದಂತ ಹೇಳಿದ್ರೆ ಗೊಬ್ಬರ ಬೆಟ್ಟಿನಲ್ಲಿ ಆ ಅಮೃತೇಶ್ವರಿ ಮೇಳದ ಬಯಲಾಟವೂ ಆಗ್ತಿತ್ತು.
ಹಾ.
ಆ ಕಾಲದಲ್ಲಿ ನಾನು ಆ ಬಯಲಾಟ ಬಿಟ್ಟು ಟೆಂಟಿನ ಡೇರೆ ಮೇಳಕ್ಕೆ ಹೋದದ್ದು ಪ್ರಥಮ.
ಡೇರೆ ಮೇಳದಲ್ಲಿ ತಿರುಗಾಟ ಮಾಡಿದ್ದೀರಿ.
ಆ ಡೇರೆ ಮೇಳದಲ್ಲಿ ಆವಾಗ ಏನಾಯಿತು, ಆ ಶಶಿಪ್ರಭಾ ಪರಡೆ ಬಂತು
ಹ್ಮ್. ಯಾವ ಮೇಳ ಡೇರೆ ಮೇಳ ಅಂತ ಹೇಳಿದ್ರೆ?
ಅಮೃತೇಶ್ವರಿ ಡೇರೆ ಮೇಳ ಇತ್ತು ಆವಾಗ ಚಿಟ್ಟಾಣಿಯವರು ಬಂದ ಕಾಲದಲ್ಲಿ.
ಅಮೃತೇಶ್ವರಿ ಡೇರೆ ಮೇಳ ಇತ್ತು ಅಲ್ಲ ಆವಾಗ? ಹೌದು. ಸರಿ ಸರಿ ಸರಿ.
ಆವಾಗ ಆ ಯಾವ ಪಾತ್ರ ಅಂತ ಹೇಳಿದ್ರೆ ಕಮಲಧ್ವಜನ ಪಾತ್ರ ಪುಂಡುವೇಷ ನನಗೆ ಹಾಕಿದ್ರು.
ಹಾ. ಹ್ಮ್.
ಆ ಕಾಲದಲ್ಲಿ ನಾವು ಮಂದರ್ತಿ ಮೇಳದಲ್ಲಿ ರಂಗ ಸ್ಥಳ ಅಂತ ಹೇಳಿದ್ರೆ ನೆಲದ ಮೇಲೆ ಆವಾಗ ಮಂಡಿ ಹಾಕುವಾಗ ಹೋಗಿ ಒಡುಮ್ ಅಂತ ಕೆಳಗೆ ಬಿದ್ದಿದ್ದೆ.
ಹ್ಮ್. ರಂಗದಿಂದ ಕೆಳಗೆ.
ಕೆಳಗೆ ಬಿದ್ದಿದೆ.
ಹ್ಮ್.
ಕೆಳಗಿಂದ ಬಿದ್ದು ಮತ್ತೆ ಎದ್ದು ಬಂದು ಮತ್ತೆ ಪುನಃ ಮಂಡಿ ಹಾಕಿ ಎದ್ದು ಆ ಪಾತ್ರವನ್ನು ಸಂಪೂರ್ಣವಾಗಿ ನಿರ್ವಹಿಸಿದ್ದೇನೆ.
ಹ್ಮ್ ಹ್ಮ್.
ಅದೊಂದು ನೆನಪಿಗೆ ಬರ್ತಾ ಇದೆ.
ಸರಿ, ಇದ್ರ ಮಧ್ಯದಲ್ಲಿ ಒಂದು ಪ್ರಶ್ನೆ.
ಏನು?
ಈಗ ಅಮೃತೇಶ್ವರಿ ಮೇಳದಲ್ಲಿ ಕಾಳಿಂಗನವ್ರ ಜೊತೆ ತಾವು ತಿರುಗಾಟ ಮಾಡಿದ್ದೀರಿ.
ಹಾ ಹಾ ಸರಿ.
ಈಗ ಅವ್ರ ಬಗ್ಗೆ ನೀವು ಹೇಳುವುದಾದ್ರೆ ಒಂದೆರಡು ಮಾತಿನಲ್ಲಿ.
ಓ, ತುಂಬಾ ಹೇಳಲಿಕ್ಕೆ ಉಂಟು. ಯಾಕಂದ್ರೆ ಕಾಳಿಂಗನವರಿಗೆ ಮೊದಲಾಗಿ ಒಳ್ಳೆ ವ್ಯಕ್ತಿ, ಆ ಸ್ವ ಅವರಿಗೆ ಏನು ಸ್ವರ ಎನ್ನುವುದು ಇರಲಿಲ್ಲ ಪ್ರಥಮವಾಗಿ.
ಹ್ಮ್, ಪ್ರಥಮವಾಗಿ. ಹ್ಮ್.
ಆವಾಗ ಏನಿದ್ರು ಕಲಾವಿದನ ಕೊರತೆಯನ್ನು ಆ ಭಾಗವತರು ಬರೆದಿಡುವಂಥದ್ದು.
ಹ್ಮ್.
ಆವಾಗ ದೊಡ್ಡ ಭಾಗವತರು ನಾರಾಯಣಪ್ಪ ಉಪ್ಪೂರು ಮಾರ್ವಿ
ಹ್ಮ್. ಹ್ಮ್.
ಅವರು ಒಂದು ದಿನ ಕಾಳಿಂಗನವರಿಗೆ ಮತ್ತು ಚಂದ್ರ ಭಟ್ರಂತ ಇಬ್ಬರಿದ್ರು.
ಹ್ಮ್.
ಒಬ್ಬರಿಗೆ ಬರೀಲಿಕ್ಕೆ ಆಗುದಿಲ್ಲ ಅಂತ ಇಬ್ಬರಿಗೂ ಒಟ್ಟಿಗೆ ಬರೆದ್ರು.
ಹ್ಮ್.
ಆ ಕಾಳಿಂಗನವಡ ಮತ್ತು ಚಂದ್ರ ಭಟ್ರು, ನೀವು ಹೀಗೆ ಇದ್ರೆ ಮೇಳದಲ್ಲಿ ಮೇಳ ಮುಗಿಸಿ ಮನೆಗೆ ಹೋಗುವಾಗ ಮೇಳದ ಯಜಮಾನರಿಗೆ ಏನಾದ್ರೂ ನೀವೇ ಕೊಟ್ಟು ಹೋಗತಕ್ಕದ್ದು.
ಹ್ಮ್. ಓ, ಅವರೇ ಕೊಟ್ಟು ಹೋಗ್ಬೇಕು.
ಹೌದು. ಹಾಗಾದ್ರೆ ಇದರ ಅರ್ಥ ಏನೆನ್ನುವುದನ್ನು ಮರುದಿನ ಅದೇ ದಿನವೇ ಕಾಳಿಂಗನವರು ತಿಳ್ಕೊಂಡ್ರು.
ಹ್ಮ್.
ಓ, ನಾವು ಕಾರ್ಯಕ್ಕೆ ಬಾರ್ದಿದ್ದವರೆನ್ನುವ ಗೋಸ್ಕರ ಹೀಗೆ ಬರ್ದಿರಬಹುದು ಅಂತ.
ಸರಿ.
ತದನಂತರ ಮರುದಿನವೇ ಕಾಳಿಂಗನವರು ಹಾರ್ಮೋನಿಯಂ ಪೆಟ್ಟಿಗೆಯನ್ನು ಬಿಡಾರ ಬಿಡಾರ ಅಂತ ಹೇಳಿದ್ರೆ ನಾವು ಉಳ್ಕೊಳ್ಳುವ ಹಗಲಿಗೆ ಉಳ್ಕೊಳ್ಳುವ ಜಾಗ,
ಹೌದು ಹೌದು ಹೌದು.
ಅಲ್ಲಿಗೆ ಕೊಂಡೋಗುದು. ಕೊಂಡು ಹೋಗಿ ತನ್ನ ಸ್ವರ ಹೀಗೆಯೋ ಮೇಲೆ ಹೋಗ್ತದನೋ ಇಲ್ವೋ ಅಂತ ಅಭ್ಯಾಸ ಮಾಡ್ಲಿಕ್ಕೆ ಹೊರಟರು.
ಹ್ಮ್.
ಅದೇ ಸಂದರ್ಭದಲ್ಲಿ ನಾರಾಯಣಪ್ಪ ಪೂರ್ರ ಜೊತೆಯಲ್ಲಿ ಮದ್ದಲೆ ವಾದಕರಾಗಿ ಬೇಳಂಜಿ ತಿಮ್ಮಪ್ಪ ನಾಯಕ್ ಅವರಿದ್ರು.
ಹ್ಮ್. ಹ್ಮ್.
ಅವರು ಎಲ್ಲವನ್ನೂ ಬಲ್ಲವರು, ಬರೇ ಮದ್ದಲೆ ಮಾತ್ರ ಅಲ್ಲ.
ಹ್ಮ್. ಹ್ಮ್.
ಅವರು ಈ ಕಾಳಿಂಗನವರಿಗೆ ಏರು ಪದ್ಯ ಹೇಳಬೇಕಾದ್ರೆ ಕೆಲವು ಟ ಸಮಯ ಆ ಡೇರೆ ಮೇಳ ಅಲ್ಲದೆ ಬಯಲಾಟವೂ ಆಗ್ತಿತ್ತು.
ಹ್ಮ್.
ಆ ಸಂದರ್ಭದಲ್ಲಿ ಜಾಂಬವತಿ ಕಲ್ಯಾಣ, ಮೀನಾಕ್ಷಿ ಕಲ್ಯಾಣ, ಕೆಲವು ಹಳೆ ಪ್ರಸಂಗ ಪ್ರಸಂಗ ಬಂದಾಗ ಆ ತಿಮ್ಮಪ್ಪ ನಾಯಕಿಯವರು ಉಪ್ಪೂರ ಹತ್ರವೇ ಹೇಳ್ತಿದ್ರು, ಆ ನಾರಾಯಣಪ್ಪಯ್ಯ ನೀವು ಹೋಗಿ ನವಡ ಬರ್ಲಿ ಅಂತ ಅವ್ರನ್ನ ಬರ್ಲಿಕ್ಕೆ ಹೇಳಿ ಅವರಿಗೆ ಆ ನವಡ ನೋಡು ಈ ಪದ್ಯ ಹೀಗೆ ಹೇಳು, ಈ ಪದ್ಯ ಈ ರೀತಿ ಹೇಳಿದ್ರೆ ಹೇಗಾಗ್ತದೆ ಅಂತ ಅವರಿಗೆ ನಿರ್ದೇಶನ ಕೊಟ್ಟು ಅದರಿಂದಾಗಿ ನಾವುಡರಿಗೆ ಏರು ಸ್ವರದ ಪರಿಚಯ ಆಯಿತು.
ಹ್ಮ್. ಸರಿ.
ಒಳ್ಳೆ ಭಾಗವತರಾಗಿಯೂ ಕಾಣಿಸಿಕೊಂಡ್ರು.
ಹ್ಮ್.
ತದನಂತರ ಆ ಕಾಲದಲ್ಲಿ ಆ ಮೇಳದ ಕಲಾವಿದರಿಗೆ ಸಂಬಳ ಎನ್ನುವುದು ಬಹಳ ಕಡಿಮೆ, ಏನೂ ಇಲ್ಲ.
ಹ್ಮ್.
ಆ ಬಹಳಷ್ಟು ಹಿಂದಿನ ಕಾಲದಲ್ಲಿ ಈಗ ಪೆರ್ಡೂರು ಮೇಳವನ್ನು ನಡೆಸ್ತಾ ಇದ್ರು ಕರುಣಾಕರ ಶೆಟ್ರು.
ಹಾ.
ಆ ಮೇಳ ಅಲ್ಲ ಡೇರೆ ಮೇಳ, ಅದಕ್ಕಿಂತ ಮೊದಲು ಒಬ್ಬರು ಮೇಳ ಮಾಡಿದ್ರು ಡೇರೆ ಮೇಳ, ಅವರು ಹೆಸರು ಕರುಣಾಕರ ಶೆಟ್ರು ಅಂತಲೇ.
ಹ್ಮ್. ಹ್ಮ್. ಹಾ ಹಾ.
ಆವಾಗ ಅವರಿಗೆ ಭಾಗವತರು ಇರಲಿಲ್ಲ. ಆ ಸಂದರ್ಭದಲ್ಲಿ ಈ ಕಾಳಿಂಗನವರನ್ನು ಅವರು ಒಂದು ಆರು ತಿಂಗಳ ತಿರುಗಾಟಕ್ಕೆ ನಾಲ್ಕು ಸಾವಿರ ಕೊಟ್ಟು ಕರೆದುಕೊಂಡು ಹೋದ್ರು.
ಹ್ಮ್.
ಅಲ್ಲಿಂದ ಅವರು ಸ್ವಲ್ಪ ಸಾಮಾನ್ಯವಾಗಿ ಭಾಗವತರು ಅನ್ನಿಸಿಕೊಂಡ್ರು. ಮರು ವರ್ಷವೇ ಅವರ ಸ್ವರ ಕೇಳಿದವರು ಸಾಲಿಗ್ರಾಮ ಮೇಳದ ಯಜಮಾನರು ಸೋಮನಾಥ ಹೆಗಡೆಯವರು ಇವರನ್ನು ಅವರು ಕೊಟ್ಟದ್ದು ನಾಲ್ಕು ಸಾವಿರ, ನಾನು ಆರು ಸಾವಿರ ಕೊಡ್ತೇನೆಂದು ಅವರನ್ನು ಸಾಲಿಗ್ರಾಮ ಮೇಳಕ್ಕೆ ಕರ್ಕೊಂಡು ಹೋದ್ರು.
ಹಾ.
ಅಲ್ಲಿಗೆ ಹೋಗಿ ನಾವು ಹೋದಾಗ ಸಾಲಿಗ್ರಾಮ ಮೇಳದ ಟೆಂಟು ಸಾಕಾಗುವುದಿಲ್ಲ ಇತ್ತು, ಜನ ಆ
ಹ್ಮ್.
ತುಂಬಿ ತುಳುಕುತ್ತಾ
ತುಂಬಿ ತುಳುಕ್ತಾ ಇತ್ತು.
ಹ್ಮ್.
ಆ ಕಾಲದಲ್ಲಿ ಬಹಳ ಹೆಸರಾಯ್ತು, ಬಹಳ ಹೆಸರಾಯ್ತು. ಕಾಳಿಂಗನೌಡ್ರು ಅಂತ ಹೇಳಿದ್ರೆ ಇನ್ನು ಇಲ್ಲ ಅನ್ನುವ ಭಾಗವತರ ಆಯ್ತು. ತದನಂತರ ಯಜಮಾನಿಗೂ ಬಹಳಷ್ಟು ಕಿಸೆ ತುಂಬಿತು.
ಹ್ಮ್.
ತದನಂತರ ಈ ಕಾಳಿಂಗನೌಡ್ರು ಪಾಪ ಹೆಸರು ಗಳಿಸಿದ್ದೆಲ್ಲ ಸರಿ, ಅದೇನು ಮಾಡುದು, ಅವರಿಗೆ ಕೀರ್ತಿ ಬರೆದ್ರು, ಆದ್ರೆ ದೇವರು ಕೊನೆಗೆ ಆಯುಷ್ಯ ಕೊಡ್ಲಿಲ್ಲ. ಅವರು ಈ ಕಾಲದಲ್ಲಿಯೂ ಇರ್ತಾ ಇದ್ರು. ಯಾಕೆಂದ್ರೆ ಕಾಳಿಂಗನೌಡ್ರು ನನಗಿಂತಲೂ ಆ, ಒಂದು ನಾಲ್ಕು ವರ್ಷದಿಂದ ಚಿಕ್ಕವರು.
ಹಾ.
ಅವ್ರು ಇರ್ತಾ ಇದ್ರೆ ಇವತ್ತಿನ ಭವಿಷ್ಯವೇ ಬೇರೆ ಇತ್ತು.
ಸರಿ.